ಎಲ್ಲರಿಗೂ ನಮಸ್ಕಾರ. ಕಳೆದೆರಡು ವರ್ಷಗಳಿಂದ ನಮ್ಮ ಸುದ್ದಿವಾಹಿನಿಯನ್ನು ವೀಕ್ಷಣೆ ಮಾಡುತ್ತಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿರುವ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ನೇರ ನಿಷ್ಠುರ ಸುದ್ದಿಗಳೊಂದಿಗೆ, ಸಾಮಾಜಿಕ ಜವಾಬ್ದಾರಿಯೊಂದಿಗೆ ನಿರಂತರ ಸುದ್ದಿಯನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಸುದ್ದಿಗಳೊಂದಿಗೆ ಸಾಮಾಜಿಕ ಜವಾಬ್ದಾರಿತನವೇ ನಮ್ಮ ಸುದ್ದಿವಾಹಿನಿಯ ಮೂಲ ಧ್ಯೇಯವಾಗಿದೆ ಎಂದು ಹೇಳುತ್ತಾ ಇಂದಿನ ಸುದ್ದಿಗೆ ಬರೋಣ. ವೀಕ್ಷಕರೇ, ಕಾರಟಗಿ ಪುರಸಭೆ ವ್ಯಾಪ್ತಿಯ ಸರ್ವೆ ನಂಬರ್ 416ರಲ್ಲಿ ಪುರಸಭೆಯ ವಾರದ ಸಂತೆ ಮಾರುಕಟ್ಟೆ ನಿರ್ಮಾಣವಾಗಿದೆ. ಸಂತೆ ಮಾರುಕಟ್ಟೆಗೆ ಲಕ್ಷ ಲಕ್ಷ ಸಂತೆ ಹರಾಜು ಕೂಡ ನಡೀತಾ ಇದೆ. ಸಂತೆ ಮಾರುಕಟ್ಟೆಯಿಂದ ಪುರಸಭೆಗೆ ಸಾಕಷ್ಟು ಆದಾಯ ಕೂಡ ಬರ್ತಾ ಇದೆ. ಆದರೆ ಸಂತೆ ಮಾರುಕಟ್ಟೆಗೆ ಕನಿಷ್ಠ ಸೌಲಭ್ಯಗಳು ಕೂಡ ಪುರಸಭೆ ನೀಡ್ತಾ ಇಲ್ಲ. ಇದು ವಿಪರ್ಯಾಸ. ಅಲ್ಲದೆ ಸಂತೆಗೆ ಬರುವ ಮಾರಾಟಗಾರರಿಗೆ ಹಾಗೂ ಇಡೀ ತಾಲೂಕಿನ ಸುತ್ತಹಳ್ಳಿಯ ಜನರಿಗಾಗಿ, ಸಾರ್ವಜನಿಕರಿಗಾಗಿ ಮೀಸಲಿರಿಸಿದ ಸಂತೆ ಮಾರ್ಕೆಟ್ನ ಉಗ್ರಾಣ ಗೋಡಾನ್ ಇದೀಗ ಖಾಸಗಿ ವ್ಯಕ್ತಿಗಳ ಪಾಲಾಗಿದೆ. ಇದು ಖಂಡನೀಯ. ಸಾರ್ವಜನಿಕರಿಗಾಗಿ ನಿರ್ಮಾಣವಾಗಿರುವ ಸಂತೆ ಗೋಡಾನನ್ನು ಪತ್ರಿಕಾ ಭವನಕ್ಕೆ ಹಸ್ತಾಂತರಿಸಿದ್ದಾರೆ ಪುರಸಭೆ ಅಧಿಕಾರಿಗಳು. ಇದರಿಂದಾಗಿ ಸಂತೆಗೆ ಬರುವ ಸಾರ್ವಜನಿಕರ ಹಿತಾಸಕ್ತಿಗೆ ಸಂಪೂರ್ಣವಾಗಿ ಧಕ್ಕೆಯಾಗಿದೆ. ಸಂತೆಗೆ ಬರುವ ನೂರಾರು ಜನರು ಮಳೆ ಬಂದಾಗ ಎಲ್ಲೆಂದರಲ್ಲಿ ನಿಂತು ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸುತ್ತಿದ್ದಾರೆ. ಸಂತೆ ಹೆಸರಲ್ಲಿ ಲಕ್ಷಾಂತರ ರೂಪಾಯಿಗಳನ್ನು ಹರಾಜು ಮೂಲಕ ಪಡೆಯುವ ಪುರಸಭೆ ಇಲಾಖೆ ಅದೇ ಸಂತೆಗೆ ಬರುವ ಸಾರ್ವಜನಿಕರಿಗಾಗಿ ನಿರ್ಮಾಣಗೊಂಡಿರುವ ಉಗ್ರಾಣ ಗೋಡನನ್ನು ಪತ್ರಿಕಾ ಭವನಕ್ಕೆ ನೀಡಿರುವುದು ನಿಯಮ ಬಾಹಿರ. ಈ ಕೂಡಲೇ ಪುರಸಭೆ ಅಧಿಕಾರಿಗಳು ಈ ಗೋಡಾನನ್ನು ಸಂತೆಗೆ ಬರುವ ಸಾರ್ವಜನಿಕರಿಗಾಗಿ ಬಳಸಬೇಕಾಗಿದೆ ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.